ತಮ್ಮ ದೇಹಾಭಿಮಾನವನ್ನು ಮೀರಿದ್ದಾರೆ, ಇವನು ಇಂಥ ಅವಧೂತರು ಅಂತ ಸಮಾಜಕ್ಕೆ ಪ್ರಕಟ ಮಾಡೋದಕ್ಕೆ ಬಹುಶಃ ಈ ಘಟನೆ ನಡೆದಿದೆ ಅಂತ ನಾನು ಅನ್ಕೋತೀನಿ. ಬಾಣಾವರದಲ್ಲಿ ಇವರದ್ದು ಅಲ್ಲಿ ಸ್ಮೃತಿ ಇದೆ. ಅಲ್ಲಿ ಯೋಗೇಂದ್ರ ಸರಸ್ವತಿಗಳು, ಬಹುಶಃ ಯೋಗೇಂದ್ರ ಸರಸ್ವತಿಗಳ ಅವ್ರ ಸ್ಮೃತಿ ಇದೆ. ಅವ್ರ ಬಗ್ಗೆ ನಾನು ಕೇಳಪಟ್ಟಿದ್ದೀನಿ ಕಥೆಯನ್ನು. ಮೊಘಲರ ಮುಸಲ್ಮಾನರ ಆಕ್ರಮಣದ ಕಾಲದಲ್ಲಿ ಇಡೀ ಬಾಣಾವರ ಅರಸೀಕೆರೆ ಭಾಗವನ್ನು ಅವರು ಕಣ್ಣಿಗೆ ಕಾಣದೆ ಮೊಘಲ ರಾಜರ ಆಕ್ರಮಣಕಾರಿಗೆ ಕಣ್ಣು ಕಾಣದವರಿಗೆ ಇವರು ತಪಸ್ಸಿನಿಂದ ಅದನ್ನು ಮುಳುಗಿಸ್ಬಿಟ್ಟಿದ್ರಂತೆ. ಪ್ರಪಂಚ ಇದೆ, ನಡೀತಾ ಇದೆ, ಆದರೆ ಆ ಮೊಘಲರಿಗೆ ಕಾಣೋದೇ ಇಲ್ಲ, ಅರಸೀಕೆರೆಯೇ ಇಲ್ಲ, ಬಾಣಾವರವೇ ಇಲ್ಲ. ಅಂದರೆ ಎಂತೆಂಥ ಸಾಧಕರು ಈ ದೇಶದಲ್ಲಿ ಇದ್ರು ಅಂತ, ಈ ಸಾಧಕರು ದೇಶದಲ್ಲಿದ್ದರು ಅಂತ. ಕೊನೆಯದಾಗಿ ಅವಧೂತರ ಉಪನ್ಯಾಸ, ಅವರು ಪವಾಡ ಅನೇಕ ಮಾಡಿದ್ದಾರೆ, ಅನೇಕ ಜನಕ್ಕೆ ರೋಗ ನಿವಾರಣೆ ಮಾಡಿದ್ದಾರೆ, ಮಕ್ಕಳಾಗದೇ ಮಕ್ಕಳ ಭಾಗ್ಯವನ್ನು ಕರುಣಿಸಿ ಆಶೀರ್ವಾದ ಎಲ್ಲವನ್ನೂ ಮಾಡಿದ್ದಾರೆ. ಅದು ಯಾವುದು ಪವಾಡ ಅಲ್ಲ. ಅವರು ಒಟ್ಟು ಮಾತು ಅಂದರೆ ಅವರು ಮೂರು ಪ್ರಾಸ ನಾವೆಲ್ಲ ಕೇಳಿದ್ದೀವಿ: ಮರಿಬೇಡ, ಮೆರಿಬೇಡ ಮತ್ತು ಇನ್ನೊಂದು ಮೂರು ಶಬ್ದ ಇದೆ. ಮರಿಬೇಡ ಅಂದರೆ ಭಗವಂತನ ಮರಿಬೇಡ, ದೇವಿನ ಮರಿಬೇಡ, ತಂದೆ ತಾಯಿನ ಮರಿಬೇಡ, ಗುರುಗಳನ್ನು ಮರಿಬೇಡ, ನಿನಗೆ ಯಾರು ಒಳ್ಳೇದು ಮಾಡಿದರೋ ಮರಿಬೇಡ, ಇನ್ನೊಬ್ಬರು ಒಳ್ಳೇದನ್ನು ಮರಿಬೇಡ ಅಂತ. ಮೆರಿಬೇಡ, ನಾನು ಅನ್ನೋ ಅಹಂಕಾರ, ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮಾತ್ಸರಿಂದ ಆ ನಾನು ಅನ್ನೋ ಭಾವದಲ್ಲಿ ಜೀವನದಲ್ಲಿ ಮೆರಿಬೇಡ. ಮುರಿಯಬೇಡ ಮೂರನೇದು. ಎಲ್ಲವನ್ನು ಜೋಡಿಸ್ತಾ ಹೋಗು. ದೇಹ, ಆತ್ಮ, ಬುದ್ಧಿ ಎಲ್ಲವೂ ಜೋಡಿಸ್ತಾ ಹೋಗಬೇಕು. ನಾನು ಮನೆ ಜೋಡಣೆ ಆಗಬೇಕು, ಮನೆ ಗ್ರಾಮ ಸಮಾಜ ಜೋಡಣೆ ಆಗಬೇಕು, ನಾನು ಮನೆ ಗ್ರಾಮ ಸಮಾಜ ರಾಷ್ಟ್ರ ಜೋಡಣೆ ಆಗಬೇಕು, ಇಡೀ ಸೃಷ್ಟಿ ಜೋಡಣೆ ಆಗಬೇಕು, ನನ್ನ ಒಂದೂ ಅನುಭವ ಆಗಬೇಕು. ಹಾಗಾಗಿ ಮುರಿಯಬೇಡ, ಎಲ್ಲವನ್ನು ಜೋಡಿಸ್ತಾ ಹೋಗು ಅಂತ. ಹೀಗೆ ಅವರ ಈ ಸೂತ್ರವನ್ನು ನಾವೇನಾದ್ರು ಅಳವಡಿಸ್ಕೊಂಡ್ರೆ ಇದನ್ನು ನಮ್ಗೆ ಐಹಿಕ ಸುಖ ಸಂಪತ್ತು ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಒಳಗೆ ಸಿಗುತ್ತೆ. ನಾವು ದುಡ್ಡು ಯಾಕೆ ಬಯಸ್ತೀವಿ, ಐಶ್ವರ್ಯ ಯಾಕೆ ಬಯಸ್ತೀವಿ, ಒಳ್ಳೆ ಮನೆ ಯಾಕೆ ಬಯಸ್ತೀವಿ, ಕಾರು, ಫ್ರಿಜ್ಜು, ಇನ್ನೊಂದು TV ಎಲ್ಲ ಯಾಕೆ ಬಯಸ್ತೀವಿ? ಸಮಾಧಾನವಾಗಿ ಚೆನ್ನಾಗಿ ಸಂತೋಷವಾಗಿರಬೇಕು ಅಂತ. ಇದೆಲ್ಲವೂ ಬಿಟ್ಟು ಸಂತೋಷವೇ ಇರೋ ಹಾಗೆ ದೃಷ್ಟಿ ಸಿಕ್ಬಿಟ್ರೆ ಇದು ಖರ್ಚು ಮಾಡೋದು ತಪ್ಪತ್ತೋ ಇಲ್ವೋ? ಹಾಗಾಗಿ ಅವಧೂತರು, ಸಾಧು, ಸಂತರು, ಮಹಾಪುರುಷರು ಇವರೆಲ್ಲರೂ ಐಹಿಕ ಸಾಧನೆಗಳ ಮೀರಿ ನಮಗೆ ಸುಖವನ್ನು, ನೆಮ್ಮದಿಯನ್ನು, ಆ ಒಂದು ಒಳ ಜ್ಞಾನವನ್ನು ಕೊಡುವಂಥ ಒಂದು ಆ ರೀತಿಯಾಗಿ ಬದುಕು ಹೋಗ್ದಂಥವ್ರು. ಈಗ ಅವರು ದೇಹ ರೂಪದಲ್ಲಿ ಇಲ್ಲ. 15 ವರ್ಷದಿಂದ ಅವ್ರ ದೇಹವನ್ನು ತ್ಯಾಗ ಮಾಡಿದರು. ದೇಹ ಅವರನ್ನು ಬಿಟ್ಟು ಹೋಗಲಿಲ್ಲ, ಅವ್ರ ದೇಹವನ್ನು ಬಿಟ್ಟರು. ಯಾಕೆ ಅಂದರೆ ದೇಹ ಇದ್ದಾಗ ಒಂದೇ ಕಡೆ ಒಂದು ದೇಹದಲ್ಲಿ ಮಾತ್ರ ಕಾಣ್ತಾರೆ. ದೇಹವನ್ನು ತ್ಯಜಿಸಿದಾಗ ಅವರು ಆತ್ಮರೂಪದಲ್ಲಿ, ಜ್ಞಾನ ರೂಪದಲ್ಲಿ, ಬೆಳಕಿನ ರೂಪದಲ್ಲಿ ನಮಗೆಲ್ಲರಿಗೂ ಸದಾ ಕಾಣ್ತಾರೆ. ಯಾಕಂದರೆ ಇವರು ನಂಬಿರೋಂಥ ಚಂದ್ರಶೇಖರ ಭಾರತಿಗಳು ಹಾಗೇ ಇದ್ದರು. ಚಂದ್ರಶೇಖರ ಭಾರತಿ ದರ್ಶನಕ್ಕೆ ದಿವಸ ನೂರಾರು ಸಾವಿರಾರು ಜನ ಹೋಗ್ತಿದ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಕಾಯೋದು, ದರ್ಶನ ಆಗ್ತಿರಲಿಲ್ಲ. ಯಾಕೆಂದ್ರೆ ಅವರು ಅಂತರ್ಗತವಾಗ್ಬಿಟ್ಟಿದ್ರು ಕೆಳಗಡೆ.
ಬರ್ತಾನೆ ಇರಲಿಲ್ಲ. 15 ದಿವಸ, 20 ದಿವಸ, ತಿಂಗಳು, 2 ತಿಂಗಳು, 3 ತಿಂಗಳು ಬರ್ತಾನೆ ಇರಲಿಲ್ಲ. ಪ್ರತಿನಿತ್ಯ ಭಕ್ತರು ಹೋಗೋದು, ಈಗ ಬರ್ತಾರೋ ಈಗ ಬರ್ತಾರೋ ಅಂತ ಕಾಯೋದು, ಬರಲ್ಲ, ವಾಪಸ್ ಹೋಗೋದು. ಆದರೆ ಕೆಲವು ಜನ ಕಾಣ್ತಾ ಇದ್ದರಂತೆ. ಅವರು ಬರೀತಾರೆ ಚಂದ್ರಶೇಖರ ಭಾರತಿಗಳ ಜೀವನದ ಬಗ್ಗೆ. ಕೆಲವು ಜನ ಕಾಣ್ತಾ ಇದ್ದರಂತೆ. ಹೆಂಗೆ ಅಂದರೆ ಬರೋವರಲ್ಲಿ 4-5 ವಿಧ ಇದೆ. ಅನೇಕ ಜನ ನನ್ನಂಥವ್ರು ಹೋಗೋದೇ ಅದಕ್ಕೆ, ನನಗೆ ಸ್ವಲ್ಪ ಬಡತನ ಇದೆ, ನನಗೆ ಹಣ ಕೊಡು, ಮಕ್ಕಳಾಗಿಲ್ಲ ಮಕ್ಕಳು ಕೊಡು, ಆಮೇಲೆ SSLC fail ಆಗೋಂಗೆ ಬರ್ತಿದ್ದೀನಿ ಆದರೂ ಪಾಸ್ ಮಾಡಿಸು, ನಾನು ಏನೂ ಕೆಲಸ ಮಾಡಲ್ಲ ಆದರೂ ನನಗೆ ಒಳ್ಳೆಯ ಎಲ್ಲ ಸುಖ ಕೊಡು, ನಾನು ಮದುವೆ ಆಗಿಲ್ಲ ಮದುವೆ ಮಾಡು, ಇತ್ಯಾದಿ ಇತ್ಯಾದಿ ಐಕರು ಕೇಳ್ತೀವಿ. ತಪ್ಪಲ್ಲ, ಈ ಬಿಂದುಗಳು ಜಾಸ್ತಿ, ಈ ಒಂದು ಶ್ರೇಣಿ ಜಾಸ್ತಿ. ಎರಡನೇದು, ಸಹಜವಾಗಿ ಗುರುಗಳ ಹತ್ರ ಹೋಗಬೇಕು, ಗುರು ದರ್ಶನ ಮಾಡಬೇಕು ಅನ್ನೋ ಒಂದು ಸಹಜವಾದ ಭಾವ. ಮೂರನೇದು, ಸ್ವಲ್ಪ ನಾನು ಗುರುಗಳ ಹತ್ರ ಇದ್ದೀನಿ, ಗುರುಗಳು ಆತ್ಮೀಯತೆ ಗಳಿಸಿದ್ದೀನಿ, ಗುರುಗಳು ನಾನು ಭಾಳ ಹತ್ತಿರ ಅಂತ ಆ ದರ್ಶನದಲ್ಲೂ ಗೊತ್ತಿಲ್ಲದೆ ಇರೋ ಅಹಂಕಾರ ಪ್ರಕಟವಾಗ್ತಿರುತ್ತೆ. ಇದು ಮೂರನೇ ಶ್ರೇಣಿ. ನಾಲ್ಕನೇ ಶ್ರೇಣಿ, ಒಂದು ಆಧ್ಯಾತ್ಮಿಕ ತೃಪ್ತಿಯನ್ನು ಅನುಗ್ರಹವನ್ನು ತಗೊಂಡು ನಾನು ಆ ರೀತಿ ಹೋಗಬೇಕು ಅನ್ನುವಂಥವ್ರು ಬರೋರು. ಆ ನಾಲ್ಕನೇ ಶ್ರೇಣಿಯವರಿಗೆ ಗುರುಗಳು ಅಂತರ್ಗತವಾಗಿದ್ದರೂ ಕಾಣ್ತಾ ಇದ್ದರಂತೆ. ಕಂಡು ಅವರ ಅಂತರಂಗದಲ್ಲಿ, ಅವರ ಬುದ್ಧಿನಲ್ಲಿ, ಅವರ ಮನಸ್ಸಿನಲ್ಲಿ, ಹೃದಯದಲ್ಲಿ ಅವರ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದರಂತೆ. ಇದು ಅವಧೂತರು. ಇವತ್ತು ಅವರಿಗೆ ಅಂತರ್ಗತವಾಗಿದ್ದಾಗ ಮಾಡ್ತಾ ಇದ್ರು. ನಮ್ಮ ವೆಂಕಟಾಚಲ ಅವಧೂತರು ನಾವು ದೇಹ ರೂಪದಲ್ಲಿ ಇಲ್ಲದೇ ಇದ್ದರು ಅವರು ಜ್ಞಾನ ರೂಪದಲ್ಲಿ, ಆತ್ಮರೂಪದಲ್ಲಿ, ಪ್ರಕಾಶ ರೂಪದಲ್ಲಿ, ನಮ್ಮ ವಿಚಾರ ರೂಪದಲ್ಲಿ ಸದಾ ನಮ್ಮ ಜೊತೆ ಇದ್ದಾರೆ. ಅದಕ್ಕೆ ಈ ಎಲ್ಲ ಸತ್ಸಂಗ ಅದಕ್ಕೊಂದು ದೊಡ್ಡ ಸಾಧನ ಮಾಧ್ಯಮ ಮತ್ತು ಈ ಪುಸ್ತಕ ಅದಕ್ಕೆ ಮಾಧ್ಯಮ. ಹಾಗಾಗಿ ಈ ದೇವಿಯ ಅನುಗ್ರಹದಿಂದ, ದೇವಿ ಅಂತಂದರೆ ಸಕಲ ದೇವತೆಗಳ ಮರ್ಜಾಗಿರೋದು ಅಂತ. ಚಾಮುಂಡಿ ದುರ್ಗಿ ಅಂತಂದರೆ ಎಲ್ಲ ದೇವದೇವತೆಗಳ ಮರ್ಜಿಂಗ್ ಸೆಂಟರ್ ದುರ್ಗೆ. ಅಂಥ ದುರ್ಗೆ ಅವಳು ಎಲ್ಲವನ್ನೂ, ಯಾವುದನ್ನು ಯಾವ ಬೇಕಾದ್ರೂ ನಾಶ ಮಾಡುವಂಥ ಶಕ್ತಿ, ಯಾವುದನ್ನು ಯಾವ ಬೇಕಾದ್ರೂ ಸೃಷ್ಟಿ ಮಾಡುವಂಥ ಸರ್ವಶಕ್ತವಂತೆ. ಹಾಗಾಗಿ ಆ ದುರ್ಗೆಯನ್ನು ಎಲ್ಲ ರೂಪದಲ್ಲೂ ನೋಡ್ತೀವಿ. ತಾಯಿ ರೂಪದಲ್ಲಿ ನೋಡ್ತೀವಿ, ವಿದ್ಯಾ ರೂಪದಲ್ಲಿ ನೋಡ್ತೀವಿ, ಸ್ನೇಹಿತರ ರೂಪದಲ್ಲಿ ನೋಡ್ತೀವಿ, ತಂದೆ ರೂಪದಲ್ಲಿ ನೋಡ್ತೀವಿ, ಎಲ್ಲ ರೂಪದಲ್ಲಿ ನೋಡ್ತೀವಿ. ಅಂಥ ಒಂದು ಪುಸ್ತಕದ ಅಧ್ಯಯನ, ಆ ಜಪ ಪಾರಾಯಣ, ಈ ಗುರುಗಳ ಜೀವನ, ಅವರ ವಿಚಾರದ ಸ್ಫೂರ್ತಿ ಮತ್ತು ನರೇಂದ್ರ, ಪೃಥ್ವಿ ಇತರ ಸಜ್ಜನರ ಸವಾಸ, ಇದೆಲ್ಲದರಿಂದ ನಾವು ಕೂಡ ನಮ್ಮ ಜೀವನವನ್ನು ಉತ್ತಮ ಮಾಡಿಕೊಳ್ಳೋಣ, ನಮ್ಮ ಸಮಾಜವನ್ನು ಉತ್ತಮ ಮಾಡೋಣ. ಸಮಾಜಕ್ಕೆ ಉತ್ತಮ ಮಾಡುವುದೇ ರಾಷ್ಟ್ರಕ್ಕೆ ನಾವು ಸೇರಿಸುವುದೇ ಕೊನೆಯದು. ಅದೇ ಎಲ್ಲ ಪುರಾಣದ ಗ್ರಂಥಗಳ ಕೊನೆಯ ಮಾತು ಒಂದೇ, ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನಂ. ಯಾವುದು ಪುಣ್ಯ ಅಂದರೆ ನಾವು ಇತರರಿಗೆ ಏನಾದರೂ ಒಳ್ಳೆಯದು ಮಾಡಿದ್ರೆ ಪುಣ್ಯ, ಇತರರಿಗೆ ಕೆಟ್ಟದ್ದು ಮಾಡಿದ್ರೆ ಪಾಪ. ಈ ದೃಷ್ಟಿ ಬಂದರೆ ನಮಗೆ ಜ್ಞಾನ ಪ್ರಾಪ್ತವಾಗುತ್ತೆ. ಅದಕ್ಕೆ ಇದೆಲ್ಲ ಸತ್ಸಂಗ, ಇಂಥ ಸಜ್ಜನರ ಸಹವಾಸ ಮತ್ತು ಈ ಒಂದು ದೇವಿಯ ಅನುಗ್ರಹ, ಪಾರಾಯಣ, ಅವಧೂತರ ಜೀವನ ಇದೆಲ್ಲವೂ ನಮಗೆ ಪ್ರೇರಣೆ ಆಗಲಿ ಅಂತ ಆಶಿಸ್ತಾ, ನಮ್ಮೆಲ್ಲರ ಜೀವನ, ನಮ್ಮ ರಾಷ್ಟ್ರ ಜೀವನ ಪ್ರಪಂಚಕ್ಕೆ ನೆಮ್ಮದಿ ಕೊಡೋ ಹಾಗೆ ಆಗಲಿ ಅನ್ನೋ ರೀತಿಯೊಳಗೆ ಪ್ರಾರ್ಥನೆ ಮಾಡ್ತಾ, ಆ ಗುರುಗಳು, ಪರೋಕ್ಷವಾಗಿ ಇರುವಂಥ ಗುರುಗಳು ಮತ್ತು ದೇವಿ ನಮಗೆ ಅನುಗ್ರಹ ಮಾಡಲಿ. ಈ ಥರ ಎಲ್ಲ ಕೆಲಸವನ್ನು ಮಾಡ್ತಾ ಇರುವಂಥ ಪೃಥ್ವಿ, ನರೇಂದ್ರ, ನಮ್ಮ ದುರ್ಗಾ ಎಲ್ರಿಗೂ ಕೂಡ ನನ್ನ ಸಂಘದ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ, ನನ್ನ ಮಧ್ಯೆ ಅಪ್ರಸ್ತುತ ಪ್ರಸಂಗಿಯಾಗಿ ನಾನು ಮಧ್ಯೆ ಪೃಥ್ವಿ ಮಾತನ್ನು ನಿಲ್ಲಿಸಿ ನಾನು ಇದು ಮಾಡಿದ್ದಕ್ಕೆ ಕ್ಷಮೆಯನ್ನು ಕೇಳ್ತಾ, ತಮ್ಮೆಲ್ಲರಿಗೂ ಮಂಗಳವಾಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ವಿರಾಮ.